ರೈತ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಪ್ರತಿ ರೈತರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಒಳ್ಳೆ ಅವಕಾಶದ ಮಾಹಿತಿ ಇದಾಗಿದೆ. ಸ್ನೇಹಿತರೆ, ಇಲ್ಲಿ ಫಸಲ ಬಿಮಾ ಯೋಜನೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೌದು ಸ್ನೇಹಿತರೆ, ಫಸಲ ಬಿಮಾ ಯೋಜನೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಅರ್ಜಿ ಹಾಕುವ ವಿಧಾನ ಯಾವ ರೀತಿ ಇದೆ ಮತ್ತು ಯಾವ ಒಂದು ಬೆಳೆಗೆ ಈ ಒಂದು ಅರ್ಜಿಯನ್ನು ಹಾಕಬೇಕು ಮತ್ತು ಕೊನೆಯ ದಿನಾಂಕ ಯಾವುದಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಫಸಲ ಬಿಮಾ ಯೋಜನೆ ಅರ್ಜಿಯನ್ನು ವರ್ಷದಲ್ಲಿ 2 ಬಾರಿ ಹಾಕಲಾಗುತ್ತದೆ. ಹೌದು ಸ್ನೇಹಿತರೆ, ವರ್ಷಕ್ಕೆ 2 ಬಾರಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ನೀಡಲಾಗುತ್ತದೆ. ಪ್ರತಿ ರೈತರು ಕೂಡ ಅರ್ಜಿ ಹಾಕಿದ್ರೆ ಮಾತ್ರ ನಿಮಗೆ ಈ ಒಂದು ಫಸಲ ಬಿಮಾ ಯೋಜನೆ ಅಂದ್ರೆ ಬೆಳೆ ಪರಿಹಾರ ಹಣ ನಿಮ್ಮ ಖಾತೆಗೆ ಜಮಾವಾಗುವಂತದ್ದು. ಈ ವರ್ಷದಲ್ಲಿ 2 ಬಾರಿ ಅರ್ಜಿ ಅಂದ್ರೆ ಜೂನ್ ಜುಲೈನಲ್ಲಿ ನೀವು ಅರ್ಜಿ ಹಾಕಬೇಕಾಗುತ್ತದೆ. ಜೂನ್ ಜುಲೈನಲ್ಲಿ ಅರ್ಜಿ ಹಾಕಿದ ನಂತರ ನಿಮಗೆ ಈ ಒಂದು ಹಣವು ನಿಮಗೆ ನವೆಂಬರ್ ಮತ್ತು ಡಿಸೆಂಬರ್ ಅಲ್ಲಿ ಈ ಒಂದು ಹಣ ನಿಮ್ಮ ಖಾತೆಗೆ ಬರುತ್ತದೆ. ಮತ್ತು ಇಲ್ಲಿ ಸ್ನೇಹಿತರೆ, ಇನ್ನೊಂದು ಒಂದು ವರ್ಷದಲ್ಲಿ 2 ಬಾರಿ ಅಂತ ಹೇಳಿದೆ ಅಲ್ವಾ, ಒಂದನೆಯದು ಜೂನ್ ಜುಲೈನಲ್ಲಿ ಕರೆದಿರ್ತಾರೆ ಮತ್ತು ಎರಡನೆಯದು ಡಿಸೆಂಬರ್ ಮತ್ತು ಜನವರಿಯಲ್ಲಿ ಕರೆದಿರ್ತಾರೆ. ಸ್ನೇಹಿತರೆ, ಇಲ್ಲಿ ಡಿಸೆಂಬರ್ನಿಂದ ಜನವರಿವರೆಗೂ ಮಾತ್ರ ಈ ಒಂದು ಅರ್ಜಿಯ ಪ್ರವೇಶ ಇರುತ್ತದೆ. ಅರ್ಜಿಯನ್ನು ಯಾರು ಹಾಕ್ತಾರೋ ಅವಾಗಲೇ ನಿಮಗೆ ಹಣ ಜಮಾವಾಗುತ್ತದೆ. ಈ ಒಂದು ವರ್ಷದಲ್ಲಿ 2 ಬಾರಿ ಅಂದ್ರೆ ಒಂದು ಬಾರಿ ಜೂನ್ ಜುಲೈನಲ್ಲಿ, ಎರಡನೇ ಬಾರಿ ಅಂದ್ರೆ ನವೆಂಬರ್ ಡಿಸೆಂಬರ್. ಹೌದು, ನವೆಂಬರ್ ಡಿಸೆಂಬರ್ನಲ್ಲಿ ಅರ್ಜಿಯನ್ನು ಕರೆದಿರ್ತಾರೆ. ನವೆಂಬರ್ ಇಂದ ಡಿಸೆಂಬರ್ ವರೆಗೂ ಅರ್ಜಿ ಕರೆದಿರ್ತಾರಲ್ಲ, ಅವಾಗ ನೀವು ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ ನಿಮಗೆ ಆಗಸ್ಟ್ನಲ್ಲಿ ಒಂದು ಹಣ ನಿಮ್ಮ ಖಾತೆಗೆ ಬರುತ್ತದೆ. ಆದರೆ ನೀವೇನಾದ್ರೂ ಈ ಒಂದು ಯೋಜನೆಗೆ ಅರ್ಜಿ ಹಾಕಿಲ್ಲ ಅಂದ್ರೆ ನಿಮಗೆ ಯಾವುದೇ ಒಂದು ಹಣವು ನಿಮಗೆ ಬರೋದಿಲ್ಲ ಅಂತ ಕೂಡ ನಿಗದಿಪಡಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಯಾವ ಬೆಳೆಗೆ ವಿಮೆ ಇದೆ ಮತ್ತು ಯಾವ ಜಿಲ್ಲೆಗೆ ಯಾವ ಬೆಳೆಗೆ ಈ ಒಂದು ವಿಮೆ ಸಿಗುತ್ತದೆ, ಕೊನೆಯ ದಿನಾಂಕ ಯಾವುದಾಗಿದೆ, ಅರ್ಜಿ ಯಾವ ರೀತಿ ಹಾಕಬೇಕು, ಬೇಕಾಗಿರುವ ಡಾಕ್ಯುಮೆಂಟ್ಸ್ ಏನಿದೆ, ರೈತರಿಗೆ ಇದರಿಂದ ಸಿಗುವ ಲಾಭಗಳು ಏನು. ಸ್ನೇಹಿತರೆ, ಇಲ್ಲಿ ಫಸಲ ಬಿಮಾ ಯೋಜನೆಗೆ ಅರ್ಜಿಯನ್ನು ಕರೆದಿದ್ದಾರೆ ಅಲ್ವಾ, ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ ಮತ್ತು ಕೊನೆಯ ದಿನಾಂಕ ಕೂಡ ಇಲ್ಲಿದೆ. ಈ ಒಂದು ಯೋಜನೆಗೆ ನೀವು ಅರ್ಜಿ ಹಾಕಿದ್ರೆ ನಿಮಗೆ ಖಂಡಿತವಾಗಿ ಹಣ ಬರುತ್ತದೆ. ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಹಣವನ್ನು ಹಾಕುತ್ತಾರೆ ಅಂತ ನೋಡೋದಾದ್ರೆ, ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆಯು ಪ್ರತಿ ರೈತರಿಗೂ ಸಿಗ್ತಾ ಇದೆ. ಅವರು ರೈತರು ಬಹಳಷ್ಟು ಕಷ್ಟದಿಂದ ಬೆಳೆಗಳನ್ನು ಬೆಳೆಸಿರ್ತಾರೆ. ಅವರ ಬೆಳೆಗಳು ರೋಗದಿಂದ ಆಗಿರ್ಬೋದು, ಮಳೆಯಿಂದ ಆಗಿರ್ಬೋದು, ಬಿಸಿಲಿನಿಂದ ಆಗಿರ್ಬೋದು, ಕೀಟ ಮತ್ತು ಗಾಳಿಯಿಂದನೂ ಆ ಒಂದು ಬೆಳೆಗಳು ಹಾನಿಯಾದಾಗ, ಇಂತಹ ಯಾವುದೇ ಪ್ರಕೃತಿ ಕೋಪದಿಂದ ಬೆಳೆಗಳು ಹಾನಿಯಾದಾಗ, ಬೆಳೆಗಳು ನಾಶವಾದರೆ ರೈತರಿಗೆ ಹಣ ಕೊಡಲಾಗುವಂತದ್ದು ಅಂತ ಕೂಡ ಸರ್ಕಾರದಿಂದ ಸುರಕ್ಷತಾ ಕವಚ ಇದಾಗಿದೆ. ಸ್ನೇಹಿತರೆ, ಒಮ್ಮೆ ವಿಮೆ ಮಾಡಿದರೆ ಬೆಳೆ ಹಾನಿಯಾದಾಗ ಸರ್ಕಾರದ ಪರಿಹಾರ ಪಡೆಯಲಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಯಾರು ವಿಮೆ ಮಾಡಿಸಬೇಕು ಅಂತ ನೋಡೋದಾದ್ರೆ ಪ್ರತಿ ರೈತರಿಗೂ ಈ ಒಂದು ವಿಮೆ ಮಾಡಿಸೋದಕ್ಕೆ ಅವಕಾಶವಿರುತ್ತದೆ. ಎಲ್ಲರೂ ಕೂಡ ಅರ್ಜಿಯನ್ನು ನೀವು ಹಾಕಬೇಕು ಅಂತ ಕೂಡ ನಿರ್ದಿಷ್ಟವಾಗಿ ನಾವು ತಿಳಿಸ್ತಾ ಇದ್ದೇವೆ. ಈ ವರ್ಷ ಪ್ರಮುಖ ಘೋಷಣೆ ಯಾವ ರೀತಿ ಇತ್ತು ಅಂತ ನೋಡೋದಾದ್ರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ವರ್ಷ ಪ್ರಮುಖ ಘೋಷಣೆ ಯಾವ ರೀತಿ ಇದೆ ಅಂದ್ರೆ, ಕೃಷಿ ಇಲಾಖೆ ಜಂಟಿ ನಿರ್ದೇಶನ ಪ್ರಕಾರದ ಈ ಒಂದು ಘೋಷಣೆ ಆಗಿದೆ. ಹಿಂಗಾರು ಮತ್ತು ಬೇಸಿಗೆ ಹಂಗಾಮಿನ ಬೆಳೆ ನೋಂದಣಿ ಈಗ ಆರಂಭವಾಗಿದೆ. ರೈತರು ತಮ್ಮ ಹತ್ತಿರ ಬ್ಯಾಂಕ್ ಅಥವಾ ಸಿಎಸ್ಸಿ ಕೇಂದ್ರಕ್ಕೆ ಹೋಗಿ ನೋಂದಣಿ ಮಾಡಿಸಬೇಕು ಅಂತ ಕೂಡ ನಿರ್ದಿಷ್ಟವಾಗಿ ಘೋಷಣೆ ಮಾಡಿದ್ದಾರೆ. ಪ್ರತಿ ರೈತರಿಗೂ ಅರ್ಜಿಯನ್ನು ಆಹ್ವಾನಿಸಲಾಗಿದೆ.
ಯಾವ ರೀತಿ ಹಣವನ್ನು ನಿರ್ದಿಷ್ಟವಾಗಿ ನೀಡ್ತಾ ಇದ್ದಾರೆ, ಯಾವ ರೀತಿ ಹಣ ನಿಮ್ಮ ಖಾತೆಗೆ ಜಮಾವಾಗುತ್ತದೆ, ಯಾವ ಬೆಳೆಗೆ ಒಂದು ಹಣ ಜಮಾವಾಗುತ್ತಿದೆ ಅಂತ ನೋಡೋದಾದ್ರೆ, ಹಿಂಗಾರು ಹಂಗಾಮು ಅಂದ್ರೆ ಗ್ರಾಮ ಪಂಚಾಯತಿ ಮಟ್ಟದ ನೀರಾವರಿ ಬೆಳೆಗಳಿಗೆ ಜೋಳ ಮತ್ತು ಕಡಲೆಗೆ ಅವಕಾಶವಿದೆ. ಬೇಸಿಗೆ ಹಂಗಾಮಿನಲ್ಲಿ ಗ್ರಾಮ ಪಂಚಾಯತಿ ಮಟ್ಟದ ನೀರಾವರಿ ಬೆಳೆಗೂ ಕೂಡ ಶೇಂಗಾ ಮತ್ತು ಭತ್ತ ನಿಮಗೆ ಒಂದು ಯೋಜನೆಗೆ ಸಿಗುತ್ತದೆ. ಮತ್ತು ಇಲ್ಲಿ ಹಿಂಗಾರು ನೋಡೋದಾದ್ರೆ ಹೋಬಳಿ ಮಟ್ಟದಲ್ಲಿ ಕೂಡ ಸ್ನೇಹಿತರೆ ಇಲ್ಲಿ ಮುಸುಕಿನ ಜೋಳ, ಸೂರ್ಯಕಾಂತಿ, ಕುಸುಬೆ ಮತ್ತು ಈರುಳ್ಳಿಗೆ ಈ ಒಂದು ಅವಕಾಶವಿದೆ. ಮತ್ತು ಬೇಸಿಗೆಯಲ್ಲಿ ಹೋಬಳಿ ಮಟ್ಟ ನೋಡೋದಾದ್ರೆ ಸೂರ್ಯಕಾಂತಿ ಮತ್ತು ಈರುಳ್ಳಿಗೆ ಈ ಒಂದು ಅವಕಾಶ ಸಿಗಲಿದೆ. ಸ್ನೇಹಿತರೆ, ಇಲ್ಲಿ ಪ್ರತಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತದೆ. ಇದರಿಂದ ರೈತರು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ತೆರಳಿ ಈ ಒಂದು ಬೆಳೆ ಪಟ್ಟಿಯನ್ನು ಪರಿಶೀಲಿಸಬೇಕು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ನೀಡಲಾಗಿದೆ. ನನ್ನ ಸ್ನೇಹಿತರಲ್ಲಿ ಬೆಳೆ ಪ್ರಮಾಣದ ದಿನಾಂಕ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಹಿಂಗಾರು ಹಂಗಾಮಿನಲ್ಲಿ ಬೆಳೆಯ ಕೊನೆಯ ದಿನಾಂಕ ನೋಡೋದಾದ್ರೆ ಜೋಳ ಡಿಸೆಂಬರ್ 15ರಲ್ಲಿ ಮಾತ್ರ ಸಿಗುವಂತದ್ದು. ಜೋಳಕ್ಕೆ ನೀವು ಅರ್ಜಿ ಹಾಕಬೇಕಂದ್ರೆ ಡಿಸೆಂಬರ್ 15ಕ್ಕೆ ಮಾತ್ರ. ಮತ್ತು ಮುಸುಕಿನ ಜೋಳ ಡಿಸೆಂಬರ್ 15, ಸೂರ್ಯಕಾಂತಿ ಡಿಸೆಂಬರ್ 15, ಕುಸುಬೆ ಡಿಸೆಂಬರ್ 15 ಮತ್ತು ಕಡಲೆಗೂ ಕೂಡ ಡಿಸೆಂಬರ್ 15 ಕೊನೆಯ ದಿನಾಂಕ ಆಗಿದೆ. ಸ್ನೇಹಿತರಲ್ಲಿ ಬೇಸಿಗೆ ಹಂಗಾಮು ನೋಡೋದಾದ್ರೆ ಬೆಳೆ ಕೊನೆಯ ದಿನಾಂಕ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಭತ್ತ ಡಿಸೆಂಬರ್ 27ರಂದು ಸಿಗ್ತಾ ಇದೆ ಮತ್ತು ಶೇಂಗಾ ಡಿಸೆಂಬರ್ 7ಕ್ಕೆ ಅರ್ಜಿಯ ಕೊನೆಯ ದಿನಾಂಕ ಆಗಿದೆ. ಸೂರ್ಯಕಾಂತಿ ಡಿಸೆಂಬರ್ 27ರಂದು ಅರ್ಜಿಯ ಕೊನೆಯ ದಿನಾಂಕ ಇದೆ. ಈರುಳ್ಳಿ ಫೆಬ್ರವರಿ 27ರಂದು. ನೋಡಿ ಸ್ನೇಹಿತರೆ, ಇಲ್ಲಿ ಈರುಳ್ಳಿ ನೋಡೋದಾದ್ರೆ ಫೆಬ್ರವರಿ 27, 2026ರಂದು ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಇದೆ. ಸ್ನೇಹಿತರೆ, ಗಮನಿಸಬೇಕಾದ ಈ ಒಂದು ವಿಷಯ ನಿಮ್ಮದಾಗಿದೆ. ಕೊನೆಯ ದಿನಾಂಕ ನಂತರ ಒಂದು ದಿನವೂ ಸಲ್ಲಿಸುವ ಅವಕಾಶ ಇರಲ್ಲ. ಇದರಿಂದ ತಡ ಮಾಡದೆ ಪ್ರತಿಯೊಬ್ಬರು ಕೂಡ ಅರ್ಜಿ ಹಾಕಿ, ಪ್ರತಿ ರೈತರು ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ. ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳುವ ಅವಕಾಶ ನಿಮಗಾಗಿ ತಂದುಕೊಟ್ಟಿದ್ದಾರೆ. ಅದರಿಂದ ನಾವು ತಿಳಿಸ್ತಾ ಇದ್ದೇವೆ. ಇಲ್ಲಿ ಯಾವ ಒಂದು ಡಾಕ್ಯುಮೆಂಟ್ಸ್ ಬೇಕು, ಈ ಒಂದು ಫಸಲ ಬಿಮಾ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದ್ರೆ ಆಧಾರ್ ಕಾರ್ಡ್ ಬೇಕಾಗಿದೆ, ಭೂಮಿಯ ದಾಖಲೆ ಬೇಕಾಗಿದೆ, ಬ್ಯಾಂಕ್ ಖಾತೆ ವಿವರ ಬೇಕಾಗಿದೆ, ಪಾಸ್ಬುಕ್ಕಿನ ಪ್ರಗತಿ ಬೇಕಾಗಿದೆ, ಮೊಬೈಲ್ ಸಂಖ್ಯೆ ಮತ್ತು ಬಿತ್ತನೆ ದೃಢೀಕರಣವಾದ ಮಾಹಿತಿ ಕೂಡ ಬೇಕಾಗಿದೆ. ಸಲ್ಲಿಸುವಾಗ ತುಂಬಾ ಕಡಿಮೆ ದಾಖಲೆ ಬೇಕು ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಹತ್ತಿರದ ಬ್ಯಾಂಕ್ನಲ್ಲಿ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು ಮತ್ತು CSC ಕೇಂದ್ರಕ್ಕೆ ಹೋಗಾದ್ರೂ ನೀವು ಅರ್ಜಿ ಸಲ್ಲಿಸಬಹುದು. ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಎದುರು ನೀವು ಅರ್ಜಿ ಸಲ್ಲಿಸಬಹುದು. ಸಹಾಯ ಕೃಷಿ ನಿರ್ದೇಶಕರ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸಿ, ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸಿ. ಇಷ್ಟು ಆಪ್ಷನ್ಸ್ ಅನ್ನು ನಿಮಗೆ ನೀಡಲಾಗಿದೆ. ಇಷ್ಟರಲ್ಲಿ ಯಾವುದಾದ್ರೂ ನೀವು ಒಂದರಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋಗಿ. ಇನ್ನೂ ಒಂದು ಸಾರಿ ನಾನು ನಿಮಗೆ ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ತಿಳಿಸ್ತೇನೆ. ಆಧಾರ್ ಕಾರ್ಡ್ ಮತ್ತು ಭೂಮಿಯ ದಾಖಲೆ, ಪಾಸ್ಬುಕ್ ವಿವರ, ಸ್ನೇಹಿತರೆ ಬ್ಯಾಂಕ್ ಖಾತೆ ವಿವರ ಮತ್ತು ಪಾಸ್ಬುಕ್ಕಿನ ಒಂದು ಜೆರಾಕ್ಸ್ ಬೇಕಾಗಿದೆ. ಮೊಬೈಲ್ ಸಂಖ್ಯೆ, ನೀವು ಯಾವ ಒಂದು ಆಧಾರ್ ಕಾರ್ಡ್ನಲ್ಲಿ ಮೊಬೈಲ್ ಸಂಖ್ಯೆ ಇರುತ್ತದೆ ಆ ಮೊಬೈಲ್ ನಂಬರೇ ಬೇಕಾಗಿರುತ್ತದೆ ಮತ್ತು ಆ ನಂಬರ್ ಕೂಡ ಚಾಲ್ತಿಯಲ್ಲಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಬಿತ್ತನೆ ಮಾಡಿದ ದೃಢೀಕರಣದ ಮಾಹಿತಿ ಅಂದ್ರೆ ನೀವು ಬಿತ್ತನೆ ಮಾಡಿರ್ತೀರಲ್ವಾ, ಯಾವ ಬೆಳೆ ಅಂತ ಕೂಡ ನಿಮಗೆ ದೃಢೀಕರವಾದ ಮಾಹಿತಿ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ. ಬೆಳೆ ವಿಮೆಯಿಂದ ರೈತರಿಗೆ ಆಗುವ ಲಾಭಗಳು ಯಾವುವು ಅಂತ ನೋಡೋದಾದ್ರೆ ಬಹಳಷ್ಟು ರೈತರಿಗೆ ಈ ಒಂದು ಯೋಜನೆಯಿಂದ ಲಾಭ ಸಿಗ್ತಾ ಇದೆ.
ಬೆಳೆ ಹಾನಿಯಾದಾಗ ಸರ್ಕಾರದಿಂದ ಪರಿಹಾರ ಸಿಗುತ್ತದೆ. ಸಂಪೂರ್ಣವಾಗಿ ಹೊರೆ ರೈತರ ಮೇಲೆ ಮಾತ್ರ ಇರೋದಿಲ್ಲ, ಸರ್ಕಾರದ ಮೇಲೆ ಸ್ವಲ್ಪ ಈ ಒಂದು ಯೋಜನೆಯ ಹೊರ ಇರುತ್ತದೆ. ಏಕೆಂದ್ರೆ ಬೆಳೆಯನ್ನು ಕಳೆದುಕೊಂಡ ರೈತರಿಗೆ ಅವರ ಬೆಳೆಗಳ ನಷ್ಟವಾದ ಬೆಲೆಯನ್ನು ತಂದುಕೊಡಲಾಗುತ್ತದೆ. ಸರ್ಕಾರ ಕೆಲವರಿಗೆ ಚಿಕ್ಕ ಪ್ರಮಾಣದ ಪ್ರೀಮಿಯಂ ಕಟ್ಟಿದರೆ ಸಾಕು, ಹವಾಮಾನದಿಂದ ಆಗುವ ನಷ್ಟದಿಂದ ಪರಿಹಾರ ಸಿಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗುತ್ತದೆ. ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಸುರಕ್ಷಿಸುತ್ತದೆ. ರೈತರಿಗೆ ದೊಡ್ಡ ಮಟ್ಟದ ರಕ್ಷಾ ಕವಚ ಇದಾಗಿದೆ. ಸ್ನೇಹಿತರೆ, ಪ್ರತಿ ರೈತರು ಅರ್ಜಿ ಸಲ್ಲಿಸಿದ್ರೆ ಇಷ್ಟು ಲಾಭ ನಿಮ್ಮದಾಗಿದೆ. ರೈತರ ಬೆಳೆಗಳು ಹಾನಿಯಾದಾಗ ಮಾತ್ರ ಈ ಒಂದು ಯೋಜನೆ ನಿಮಗೆ ಸಿಗುತ್ತದೆ. ಈ ಒಂದು ಯೋಜನೆಯನ್ನು ಪಡೆದುಕೊಂಡ್ರೆ ಇಲ್ಲಿ ಯಾರಿಗೊತ್ತು ಈ ನಮ್ಮ ಬೆಳೆಗಳು ಮುಂದಿನ ಹಂಗಾಮಿನಲ್ಲಿ ಚೆನ್ನಾಗಿ ಬರುತ್ತದೋ ಇಲ್ವೋ ಅಂತ ಕೂಡ ಯಾರಿಗೂ ಗೊತ್ತಾಗುತ್ತದೆ, ಯಾರಿಗೂ ಗೊತ್ತಾಗೋದಿಲ್ಲ. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಬೆಳೆ ವಿಮೆಯನ್ನು ಮಾಡಿಸ್ಕೊಂಡ್ರೆ ಪ್ರತಿ ರೈತರಿಗೂ ಕೂಡ ಅವಕಾಶವಿರುತ್ತದೆ. ಈ ಒಂದು ಯೋಜನೆಗೆ ಅರ್ಜಿ ಹಾಕಿ ಪ್ರತಿ ರೈತರು ಈ ಒಂದು ಯೋಜನೆಯ ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಯಾವುದೇ ಸಂದೇಹ ಇಲ್ಲದೆ ಸಹಾಯ ಕೃಷಿ ನಿರ್ದೇಶಕರ ಕಚೇರಿಗೆ ಹೋಗಿ ಅವರು ನಿಮಗೆ ತಿಳಿಸ್ತಾರೆ ಈ ಒಂದು ಅವಕಾಶದಿಂದ ಎಷ್ಟು ಜನರಿಗೆ ಲಾಭ ಸಿಗುತ್ತದೆ ಮತ್ತು ಯಾರು ಈ ಒಂದು ಯೋಜನೆಯನ್ನು ಪಡೆದುಕೊಳ್ಬಹುದು ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ನಿಮಗೆ ಇನ್ನೂ ಒಂದು ಸರಿ ಬೇಕಂದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ ಮತ್ತು ನೋಡಬಹುದು. ಮತ್ತು ನೀವು ಸಹಾಯ ಕೃಷಿ ನಿರ್ದೇಶಕರ ಕಚೇರಿಗೆ ಹೋಗಿ ಆದ್ರೂ ನೀವು ಕೇಳಬಹುದು. ಈ ಒಂದು ಯೋಜನೆಗೆ ಪ್ರತಿ ರೈತರು ಕೂಡ ಅರ್ಜಿಯನ್ನು ಹಾಕಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಆದ್ರೂ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಪ್ರತಿ ರೈತರು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಹಣವನ್ನು ನೀವು ಪಡೆದುಕೊಳ್ಳಿ. ರೈತರ ಬೆಳೆಗಳು ಹಾನಿಯಾದಾಗ ಈ ಒಂದು ಅವಕಾಶ ನಿಮಗೆ ಸಿಗುತ್ತದೆ. ಬೇಗ ಬೇಗ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಲಾಭವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಕೊನೆಯ ದಿನಾಂಕವನ್ನು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಕೊನೆಯ ದಿನಾಂಕ ಡಿಸೆಂಬರ್ 15 ಮತ್ತು 27 ಅಂತ ಕೂಡ ತಿಳಿಸಲಾಗಿದೆ. ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ ಮತ್ತು ದಾಖಲೆಯನ್ನು ಸಿದ್ಧಪಡಿಸಿ ಇಟ್ಕೊಳ್ಳಿ. ಪ್ರತಿ ರೈತರು ಅರ್ಜಿ ಸಲ್ಲಿಸಿ, CSC ಕೇಂದ್ರಕ್ಕೆ ಹೋಗಾದ್ರೂ ಅರ್ಜಿ ಸಲ್ಲಿಸಿ, ನಿಮ್ಮ ಹತ್ತಿರದ ಬ್ಯಾಂಕಿಗೆ ಹೋಗಾದ್ರೂ ಅರ್ಜಿ ಸಲ್ಲಿಸಿ ಈ ಒಂದು ಯೋಜನೆಯ ಲಾಭವನ್ನು ನೀವು ಪಡೆದುಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ರೈತರಿಗೆ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಮತ್ತು ರೈತರ ಒಂದು ವಾಟ್ಸ್ಆಪ್ ಗ್ರೂಪ್ ಇರುತ್ತೆ ಅಲ್ವಾ, ಅಲ್ಲಾದ್ರೂ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಬಹಳಷ್ಟು ರೈತರಿಗೆ ಈ ಒಂದು ಯೋಜನೆ ಮಾಹಿತಿ ತಿಳಿಯಬೇಕಂತ ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿ ರೈತರು ಅರ್ಜಿಯನ್ನು ಸಲ್ಲಿಸಿ ಒಂದು ಬೆಳೆ ಪರಿಹಾರ ಹಣವನ್ನು ಪಡೆದುಕೊಳ್ಳಿ. ಅರ್ಜಿಯ ಡಾಕ್ಯುಮೆಂಟ್ಸ್ ಅನ್ನು ನಾನು ನಿಮಗೆ ಪದೇ ಪದೇ ತಿಳಿಸ್ತಾ ಇದ್ದೇನೆ. ಪ್ರತಿ ರೈತರು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ. ಏಕೆಂದ್ರೆ ಈ ಒಂದು ಕೊನೆಯ ದಿನಾಂಕ ಮುಗಿದ್ಬಿಟ್ರೆ ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೇನೆ, ಬೇಗ ಬೇಗ ಅರ್ಜಿ ಸಲ್ಲಿಸಿ. ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಿರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಪ್ರತಿ ರೈತರು ಅರ್ಜಿ ಸಲ್ಲಿಸಿ ತಪ್ಪದೇ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು ವೀಕ್ಷಕರೇ.